ನಮಸ್ಕಾರ ವೀಕ್ಷಕ. ಕೋಡಿಮಠ ಎಷ್ಟೋ ಸಲ ಅಲ್ಲಿ ನುಡಿದಿರುವಂಥ ಭವಿಷ್ಯಗಳು ಜನರಿಗೆ ಭಯ ಬೀಳಿಸಿದೆ, ಪ್ಲಸ್ ಹೇಳಿರುವಂಥ ಭವಿಷ್ಯಗಳೆಲ್ಲ ಹೆಚ್ಚು ಕಡಿಮೆ ನಿಜ ಆಗಿದೆ. ಅದಕ್ಕೋಸ್ಕರನೇ ಜನ ಕೋಡಿಮಠದ ಸ್ವಾಮೀಜಿಗಳು ಏನು ಹೇಳ್ತಾರೆ ಅಂತ ತುಂಬಾ ಕಾತುರವಾಗಿ ಕಾಯ್ತಾ ಇರ್ತಾರೆ. ಅದರಲ್ಲೂ ಈ ಸಲ ಕೂಡ ಕೋಡಿಮಠದ ಸ್ವಾಮೀಜಿಗಳು ತಾಳೆಗರಿನೆಲ್ಲ ಓದಿ ಅದರಲ್ಲಿರುವಂಥ ವಿಷಯಗಳನ್ನು ತಿಳಿಸಿದ್ದಾರೆ. ಈ ವರ್ಷ ಭವಿಷ್ಯವಾಣಿ ಯಾವ ಥರ ಇರುತ್ತೆ, ಈ ವರ್ಷದ ಭವಿಷ್ಯ ಎಲ್ಲರೂ ಹೇಳೋ ರೀತಿಯೇ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಅದರಲ್ಲೂ ಮನುಷ್ಯರ ಬಗ್ಗೆ, ಪ್ರಕೃತಿ ವಿಕೋಪಗಳ ಬಗ್ಗೆ, ರಾಜಕೀಯದ ಬಗ್ಗೆ, ಎಲ್ಲ ವಿಷಯದ ಬಗ್ಗೆ ಇವರು ತಿಳಿಸ್ತಾನೆ ಇರ್ತಾರೆ. ಈಗ ಇವರು ತಿಳಿಸಿರುವಂಥ ವಿಷಯಗಳು ಕೂಡ ಅಷ್ಟೇ ಭಯಾನಕವಾಗಿದೆ.
ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ, ನಾನು ಈ ಥರ ಮಳೆ ಆಗುತ್ತೆ, ಭೂಮಿ ಕಂಪಿಸುತ್ತೆ, ಗುಡ್ಡಗಳು ಬೀಳ್ತವೆ, ಜನಗಳು ಸಾಯ್ತಾರೆ, ರೋಗ ರುಜಿನಗಳು ಹೆಚ್ಚಾಗ್ತವೆ.
ಹೌದು. ಹೌದು.
ಇದು ಇಂಡಿಯಾಕ್ಕಲ್ಲ, ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಮುಳುಗ್ತವೆ ಅಂತ ಹೇಳಿದ್ದಾನು. ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯೆವರೆಗೆ ಇರ್ತದೆ.
ಹ್ಞೂ.
ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಹೋಗ್ತದೆ ಅದು.
ಹ್ಞೂ.
ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ.
ಹ್ಞೂ.
ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದೂಗಳ ಪ್ರಕಾರವಾಗಿ. ಇದರ ಒಳ್ಳೆಯದು ಕೆಟ್ಟದಿದೆ. ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ. ಹಾಗಾಗಿ ಪ್ರಾಕೃತಿಕ ದೋ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೆ. ಇನ್ನು
ಇನ್ನು ಎಷ್ಟು ದಿವಸ?
ನನ್ನ ಲೆಕ್ಕದಲ್ಲಿ ಅಮಾವಾಸ್ಯೆವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ, ಅಮಾವಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ.
ಹ್ಞೂ. ಹಾಂ.
ಇದು ಇಂಡಿಯಾಗೆ ಅಂತೆಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಿರೋದು ನಾನು.
ಹೌದು. ಒಟ್ಟು ಜಲಕಂಟಕ.
ಇದು ಹೇಳಿದ್ನಲ್ಲ, ಜಲಕಂಟಕ ಇದೆ, ಎಲ್ಲ ಡ್ಯಾಮ್ಗಳು ತುಂಬ್ತವೆ ಅಂತ ಹೇಳಿದ್ದೆ ನಾನು.
ಹಾಂ. ಹೌದು.
ಇದೆಲ್ಲ ನಡೆದಲ್ಲಿ ಹೇಳಿದ ಇಪ್ಪತ್ತು ಇಪ್ಪತ್ತು ದಿವಸ ಧಾರವಾಡದಲ್ಲಿ ಹೇಳಿದ್ದು ನಾನು.
ಹೌದು.
ಇದೆಲ್ಲ.
ಮನುಷ್ಯ ಅವನ ಅಸ್ತಿತ್ವನ ಕಳ್ಕೊಳ್ತಾನೆ, ರಸ್ತೆನಲ್ಲಿ ಬಿದ್ದು ಸಾಯ್ತಾನೆ ಅಂತ ಒಂದು ಮಾತಲ್ಲಿ ತಿಳಿಸಿದ್ದಾರೆ. ಮೊದಲು ಒಂದು ಕಾಯಿಲೆ ಬಂದಿತ್ತು. ಆ ಕಾಯಿಲೆ ಕರೋನಾ ಯಾವ ರೀತಿ ಮನುಷ್ಯರನ್ನ ರಸ್ತೆನಲ್ಲಿ ಬಿದ್ದು ಸಾಯ್ತಾ ಇದ್ರು, ಜನ ನೋಡದೆ ಹೋಗ್ತಾ ಇದ್ರು, ಅದೇ ರೀತಿ ಮನುಷ್ಯರು ಕೂಡ ಮತ್ತೆ ಅಸ್ತಿತ್ವ ಕಳೆದುಕೊಂಡು ರಸ್ತೆನಲ್ಲಿ ಬಿದ್ದು ಸಾಯುವಂಥ ಕಾಲ ಬರುತ್ತೆ ಅಂತ ಕೋಡಿಮಠದ ಸ್ವಾಮೀಜಿಗಳು ಭವಿಷ್ಯ ನುಡಿದಿದ್ದಾರೆ. ಅದ್ರ ಜೊತೆಗೆ ಇನ್ನು ಬೇರೆ ಬೇರೆ ವಿಷಯಗಳನ್ನ ಅವರು ಜನರ ಜೊತೆ ಡಿಸ್ಕಸ್ ಮಾಡುವಾಗ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಪ್ರಳಯಗಳು ನಡೀಬೋದು, ಈಗ ಆಲ್ರೆಡಿ ನಡೀತಾ ಇದೆಯಲ್ಲ, ಇದಕ್ಕಿಂತ ಮಿತಿ ಮೀರಿದ ಪ್ರಳಯಗಳು, ಪ್ರಕೃತಿ ವಿಕೋಪಗಳು ಸಂಭವಿಸುತ್ತೆ ಅಂತಲೇ ಹೇಳಿದ್ದಾರೆ. ಅದರಲ್ಲೂ ಎಷ್ಟೋ ರಾಷ್ಟ್ರಗಳು ಅವರ ಅಸ್ತಿತ್ವನೇ ಕಳೆದುಕೊಳ್ಬಹುದು. ಅಂದರೆ ಆ ರಾಷ್ಟ್ರಗಳು ಇದ್ವಾ, ಈ ಥರ ಇತ್ತ ಪಟ್ಟಣಗಳು ಅನ್ನೋದೇ ಗೊತ್ತಾಗೋದಿಲ್ಲ. ಆ ಮಟ್ಟಕ್ಕೆ ಪ್ರಕೃತಿ ವಿಕೋಪಗಳು ನಡೆಯುತ್ತೆ. ಈ ಪ್ರಕೃತಿ ವಿಕೋಪಗಳಲ್ಲೂ ಕೂಡ ಮನುಷ್ಯರು ಸತ್ತು ಬೀದಿ ಹೆಣ ಆಗ್ತಾರೆ, ಅದನ್ನು ಕೂಡ ಯಾರು ಎತ್ತೋದಕ್ಕಿರೋದಿಲ್ಲ. ಅಂಥ ಮಟ್ಟಕ್ಕೆ ಪ್ರಕೃತಿ ನಾಶ ಮಾಡ್ತಾ ಹೋಗುತ್ತೆ ಸಮಾಜನ ಅಂತಲೇ ತಿಳಿಸಿದ್ದಾರೆ. ಇನ್ನು ರೈತರಿಗೆ ಅಧಿಕವಾಗಿ ಮಳೆ ಆಗಿ ನಷ್ಟಗಳು ತುಂಬಾ ಅನುಭವಿಸ್ತಾರೆ. ಈಗ ಆಲ್ರೆಡಿ ಮಳೆ ಯಾವ ಥರ ಹೊಡಿತಾ ಇದೆ ನೋಡ್ತಾ ಇದ್ದೀವಿ. ಅತಿಯಾದ ಮಳೆ, ಈಗ ಆಲ್ರೆಡಿ ಅತಿವೃಷ್ಟಿಯಿಂದ ರೈತರು, ಮನುಷ್ಯರು ಎಲ್ಲ ಕೂಡ ಒದ್ದಾಡ್ತಾ ಇದ್ದೀವಿ. ಪ್ರಾಣಿಗಳ ಸಂಕುಲ ಕೂಡ ನಾಶ ಆಗೋ ಸ್ಥಿತಿನಲ್ಲಿ ಎಷ್ಟೋ ಕಡೆ ಆಗಿದೆ. ಅದ್ರ ಜೊತೆಗೆ ಇವ್ರು ಹೇಳ್ತಾ ಇರೋದು ರೈತರು ಬೆಳೆ ಹಾನಿಯಾಗೋದು ಜಾಸ್ತಿ ಆಗ್ತಾ ಹೋಗುತ್ತೆ, ರೈತರು ಸಂಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ರೈತರು ಸಂಕಷ್ಟ ಎದುರಿಸ್ತಾರೆ ಅಂದರೆ ನಾರ್ಮಲ್ ಆಗಿರೋ ನಮ್ಮಂಥ ಪಟ್ಟಣದಲ್ಲಿರೋರಾಗಿರ್ಬೋದು, ಎಲ್ಲಾದರೂ ಆಗಿರೋರಾಗಿರ್ಬೋದು, ಎಲ್ಲರಿಗೂ ಸಂಕಷ್ಟನೇ. ರೈತ ಬೆಳೆದ್ರೆ ಮಾತ್ರ ನಾವು ತಿನ್ಕೊಂಡು ಬದುಕ್ಬೋದು. ರೈತ ಬೆಳಿಲೇ ಇಲ್ಲ ಅಂದರೆ, ಬೆಳೆನೇ ಇಲ್ಲ ಅಂದರೆ ಹೇಗೆ ತಿನ್ನೋದು, ಏನು ತಿನ್ನೋದು, ಎಲ್ಲಿ ಬದುಕೋದು ಅನ್ನೋ ಪರಿಸ್ಥಿತಿ ಎಲ್ಲರಿಗೂ ಬಂದೇ ಬರುತ್ತೆ. ಅಂಥ ಭವಿಷ್ಯನ ಇವರು ಈಗ ನುಡಿದಿದ್ದಾರೆ. ರೈತರಿಗೆ ಮಳೆಯಿಂದ ಸಂಕಷ್ಟ ಬರುತ್ತೆ, ನಷ್ಟಗಳು ಕೂಡ ಅನುಭವಿಸ್ಬೇಕಾಗತ್ತೆ ಅಂತ. ಈಗ ಆಲ್ರೆಡಿ ಮಳೆಯಿಂದ ನಷ್ಟ ಅನುಭವಿಸ್ತಾ ಇದ್ದಾರೆ, ಆ ಸಂಕಷ್ಟಗಳನ್ನ ನಾವು ಕೂಡ ಅನುಭವಿಸ್ತಾ ಇದ್ದೀವಿ. ಪ್ಲಸ್ ಆ ಮಳೆಯಿಂದ ಮನುಷ್ಯರು ಅಸ್ತಿತ್ವ ಕಳೆದುಕೊಂಡು, ಸೇಮ್ ಅದೇ ಮಾತನ್ನ ರಿಪೀಟ್ ಮಾಡಿ ಹೇಳ್ತಾ ಇದ್ದಾರೆ, ಮನುಷ್ಯರು ಅಸ್ತಿತ್ವ ಕಳೆದುಕೊಂಡು ರಸ್ತೆಯಲ್ಲಿ ಬಿದ್ದು ಸಾಯ್ತಾರೆ, ಅಂದರೆ ಬೀದಿ ಹೆಣ ಆಗ್ತಾರೆ, ಎತ್ತೋರು ಗತಿ ಇರೋದಿಲ್ಲ. ಅಂಥ ಟೈಮು ಈ ವರ್ಷ ಬರಬಹುದು ಅನ್ನೋದೇ ಇಲ್ಲಿರುವಂಥ ಭವಿಷ್ಯ. ಇನ್ನು ಅದ್ರ ಜೊತೆಗೆ ಈ ವರ್ಷ ಬಿಸಿಯಾದ ಜಾಗ ಪ್ರಳಯ ಆಗುತ್ತೆ. ಎಲ್ಲೆಲ್ಲಿ ಬಿಸಿ ಜಾಸ್ತಿ ಇದೆ ಆ ಜಾಗದಲ್ಲಿ ಅತಿಯಾದ ಬಿಸಿಯನ್ನು ಕಾಡೋದಕ್ಕೆ ಶುರುವಾಗುತ್ತೆ. ಈಗ ಆಲ್ರೆಡಿ ಸೂರ್ಯನಿಂದ ಸೋಲಾರ್ ವೇವ್ ಬರ್ತಾ ಇದೆ, ಸೋಲಾರ್ ಸ್ಟೋಮ್ ಎಲ್ಲ ಬಂದಿದೆ. ಎಷ್ಟೋ ಭೂಪ್ರದೇಶಗಳು ಬಿಸಿಯಿಂದ ಮುಳುಗೋಗಿರೋದನ್ನು ನೋಡಿದ್ದೀವಿ. ಅದಕ್ಕೆ ಮೀರಿದಂಥ ಬಿಸಿ ಎಷ್ಟೋ ಭೂಭಾಗಗಳಲ್ಲಿ ಸಂಭವಿಸ್ಬೋದು ಅನ್ನೋದೇ ಇವರು ನುಡಿದಿರುವಂಥ ಭವಿಷ್ಯ. ಅದರಲ್ಲಿ ತಂಪಾಗಿರುವಂಥ ಎಷ್ಟೋ ಜಾಗಗಳಿದೆಯಲ್ಲ, ಆ ಜಾಗದಲ್ಲೂ ಕೂಡ ಬಿಸಿಯಾಗಿ ಬರಗಾಲ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಎಚ್ಚರ ವಹಿಸಿ ಇದ್ರ ಬಗ್ಗೆ ಅಂತಲೇ ಗೌರ್ಮೆಂಟ್ಗಳಿಗೂ ಕೂಡ ಇವರು ಎಚ್ಚರಿಕೆ ಗಂಟೆನ ಒಡೆದು ಹೇಳ್ತಾ ಇದ್ದಾರೆ. ಈಗ ಗೌರ್ಮೆಂಟ್ ಅವರು ಮುಂಜಾಗ್ರತೆ ವಹಿಸಲಿಲ್ಲ ಅಂದರೆ ಮುಂದೆ ಸಮಸ್ಯೆಗಳಿಂದ ಪರದಾಡಬೇಕಾಗತ್ತೆ, ಪಾರಾಗೋದಕ್ಕೆ ದಾರಿ ಇರೋದಿಲ್ಲ. ಈಗಿನ್ನ ಸಮಯ ಇದೆ, ಈಗ ಸ್ವಲ್ಪನಾದರೂ ಎಚ್ಚೆತ್ಕೊಳ್ಳಿ, ಮುಂದೆ ಆಗುವಂಥ ಅನಾಹುತಗಳ ಬಗ್ಗೆ ತಿಳ್ಕೊಳ್ಳಿ, ಅನಾಹುತದಿಂದ ಪಾರಾಗೋ ದಾರಿಗಳನ್ನ ಹುಡ್ಕೊಳ್ಳಿ ಅಂತ ಎಲ್ಲರನ್ನೂ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ ಕೋಡಿಮಠದ ಸ್ವಾಮೀಜಿಗಳು. ಇವರ ಭವಿಷ್ಯಗಳು ಎಲ್ಲರೂ ನೋಡಿರ್ತೀರ, ನುಡಿದಿರುವಂಥ ಎಷ್ಟೋ ಭವಿಷ್ಯಗಳು ನಿಜ ಆಗಿದೆ. ಈಗ ನುಡಿದಿರುವಂಥ ಭವಿಷ್ಯಗಳಲ್ಲಿ ಮನುಷ್ಯನ ಅಸ್ತಿತ್ವ ಕಳೆದುಕೊಂಡು ಬೀದಿ ಹೆಣ ಆಗ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಬಿಸಿ ಹೆಚ್ಚಾಗ್ತಾ ಹೋಗುತ್ತೆ ಭೂಮಿ ಮೇಲೆ, ಪ್ಲಸ್ ಮಳೆಯಿಂದ ರೈತರಿಗೆ ನಷ್ಟ ಆಗುತ್ತೆ, ಮನುಷ್ಯರು ಕಾಯಿಲೆಗಳಿಂದ ಬೀದಿ ಹೆಣ ಆಗ್ತಾ ಹೋಗ್ತಾರೆ. ಎಷ್ಟೋ ರಾಷ್ಟ್ರಗಳು ಅವರ ಅಸ್ತಿತ್ವನೇ ಕಳೆದುಕೊಂಡ್ಬಿಡುತ್ತೆ.
ರಾಷ್ಟ್ರಗಳು ಇದ್ವು ಅನ್ನೋದೇ ಗೊತ್ತಾಗೋದಿಲ್ಲ, ಆ ಮಟ್ಟಕ್ಕೆ ನಾಶ ಆಗಿ ಹೊರಟೋಗುತ್ತೆ. ಇಂಥದ್ದೆಲ್ಲ ಈ ವರ್ಷದಲ್ಲಿ ಸಂಭವಿಸುವಂಥ ಘಟನೆಗಳು ಅಂತ ಕೋಡಿಮಠದ ಸ್ವಾಮೀಜಿಗಳು ಭವಿಷ್ಯ ನುಡಿದಿದ್ದಾರೆ. ಇನ್ನು ಇದೇ ರೀತಿ ಭವಿಷ್ಯಗಳನ್ನ ಅವರು ಓದಿ ತಿಳ್ಕೊಂಡು ಹೇಳ್ತಾನೆ ಇರ್ತಾರೆ, ಜನರನ್ನ ಎಚ್ಚರಿಸೋ ಕೆಲಸ ಮಾಡ್ತಾ ಇರ್ತಾರೆ. ಎಚ್ಚೆತ್ಕೊಳ್ಳೋದು ಬಿಡೋದು ಜನರಿಗೆ ಬಿಟ್ಟಿದ್ದು, ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಕೊನೆಗೆ ಬೀದಿ ಹೆಣ ಅಂತ ಹೇಳಿದ್ರಲ್ಲ, ಅಂತ ಮಾತು ಸತ್ಯ ಆಗೋ ಸಮಯ ಬಂದೇ ಬರುತ್ತೇನೋ. ಆದಷ್ಟು ಎಚ್ಚೆತ್ಕೊಳ್ಳೋ ಕೆಲಸ ಮಾಡೋಣ. ಗೌರ್ಮೆಂಟ್ ಅವರು ಮಾಡ್ತಾರೋ ಬಿಡ್ತಾರೋ, ನಮ್ಮ ಕೈಲಾಗುವಷ್ಟು ಮಟ್ಟಿಗೆ ನಾವು ಎಚ್ಚೆತ್ಕೊಳ್ಳೋ ಕೆಲಸ ಮಾಡೋಣ, ಬದುಕೋ ದಾರಿಗಳನ್ನ ಕಂಡುಕೊಳ್ಳೋಣ. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.